ಕೇಂದ್ರ ಸರ್ಕಾರದ ಅಮೃತ್ ಮಿತ್ರ ಟೂ ಪಾಯಿಂಟ್ ಜೀರೋ ಎರಡನೇ ಹಂತದ ಸಸಿ ನೆಡುವ ಕಾರ್ಯಕ್ರಮ. ನಗರದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಅಮೃತ್ ಮಿತ್ರ ಟೂ ಪಾಯಿಂಟ್ ಜೀರೋ ಯೋಜನೆಯಡಿ ಜಾರಿಗೆ ತಂದಿರುವ ಅರಸೀಕೆರೆ ನಗರಸಭಾ ವ್ಯಾಪ್ತಿಯಲ್ಲಿನ ಮಹಿಳೆಯರಿಗಾಗಿ ಮರಗಳು ಎಂಬ ವಿಶೇಷ ಕಾರ್ಯಕ್ರಮವನ್ನು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಅರಸೀಕೆರೆಯ ಜೇನುಕಲ್ ನಗರದ ನೀರು ಶುದ್ಧೀಕರಣ ಘಟಕದ ಆವರಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಎಂ ಸಮೀವುಲ್ಲಾ ಸಸಿಗಳನ್ನು ನೆಟ್ಟರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎಂ ಶಮಿವುಲ್ಲಾ, ಸ್ವಸಹಾಯ ಗುಂಪುಗಳ ಮಹಿಳಾ ಸದಸ್ಯರು ನಗರಸಭೆಯ ಸಹಯೋಗದೊಂದಿಗೆ ಕೈ ಜೋಡಿಸಿ ಉತ್ತಮ ರೀತಿಯಲ್ಲಿ ಸಸಿಗಳನ್ನು ಪೋಷಣೆ ಮಾಡಿ ಉತ್ತಮ ಪರಿಸರ ನಿರ್ಮಾಣ ಮಾಡುವಲ್ಲಿ ಸಹಕಾರಿಯಾಗಬೇಕೆಂದರು. ಈ ಸಮಾರಂಭದಲ್ಲಿ ಪೌರಾಯುಕ್ತರಾದ ಎಚ್ ಡಿ ಕೃಷ್ಣಮೂರ್ತಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಸುನಿಲ್, ಪರಿಸರ ಮತ್ತು ಕಂದಾಯ ಸಹಾಯಕ ರವಿಕುಮಾರ್, ಅಭಿಯಂತರ ರವಿಕುಮಾರ್ ಹಾಗೂ ಕಂತೇನಹಳ್ಳಿ ವಾರ್ಡ್ನ ಸದಸ್ಯರಾದ ರಾಜು, ಆರೋಗ್ಯ ನಿರೀಕ್ಷಕ ರೇವಣಸಿದ್ದಪ್ಪ, ಸಂಘ ಸಮುದಾಯ ಸಂಘಟನಾಧಿಕಾರಿ ರಾಜಶೇಖರ್ ಉಪಸ್ಥಿತರಿದ್ದರು. News bureau Darshan, Arsikere.
ಚೆನ್ನಾಗಿ ಬರುತ್ತೆ. ಬಂದ್ರೆ ತೆಗಿ.
ಮಂಜಾಕ್ಷಿ.
ಪರಿಸರದಲ್ಲಿ ಅವರೇ ಪ್ರಮುಖ ಪಾತ್ರ.
ಮುಂದೆ ಬನ್ನಿ ಸರ್, ಮುಂದೆ ಇರ್ಬೇಕು.
ಮನಸ್ಸು ಶುದ್ಧ ಹಂಗೆ ಪರಿಸರ ಹಂಗೆ ಶುದ್ಧ ಇದ್ರೆ ಮನಸ್ಸು ಶುದ್ಧ ಇದ್ರೆ ಆಯ್ತು, ಎಲ್ಲ ಒಂದೇ ಬರುತ್ತೆ.
ವಿಶ್ವ ಪರಿಸರ ದಿನಾಚರಣೆ. ಅದೇ ರೀತಿ ಕೇಂದ್ರ ಸರ್ಕಾರದ ಅಮೃತ ಮಿತ್ರ ಯೋಜನೆಯಡಿ ಈ ಮಹಿಳೆಯರಿಗಾಗಿ ಮರಗಳನ್ನು ನೆಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದರಲ್ಲೂ ಮೊದಲ ಮೊದಲನೇ ಹಂತ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂದು ಐದು ಇಪ್ಪತ್ತೈದರಿಂದ ಮೂರು ದಿನ ಇತ್ತು. ಇದು ಎರಡನೇ ಹಂತದ ಕಾರ್ಯಕ್ರಮ. ಎರಡನೇ ಹಂತದ ಕಾರ್ಯಕ್ರಮ ಅಂದ್ರೆ ಗಿಡಗಳನ್ನ ಇನ್ನೂರು ಗಿಡಗಳನ್ನ ಈ ಶುದ್ಧೀಕರಣ ಘಟಕ ನೆಡಬೇಕು ಅಂತ ನಾವು ಇದರಿಂದ ತೀರ್ಮಾನ ಮಾಡ್ಕೊಂತೀವಿ. ಆ ಇನ್ನೂರು ಆಯ್ದ ಮಿಶ್ರ ತಳಿ ಅಂದ್ರೆ ವಿವಿಧ ಜಾತಿಯ ಇನ್ನೂರು ಗಿಡಗಳನ್ನು ನೆಡಬೇಕು. ಆ ಒಂದು ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭವಾಗಿ ಈ ಆಗಸ್ಟ್ ಎಂಟವರೆಗೂ ಇರ್ತದೆ. ಮೂರು ತಿಂಗಳ ಅವಧಿಯಲ್ಲಿ ಗುಂಡಿಗಳನ್ನು ತುಂಬಿಸಿ ಅವುಗಳನ್ನು ನೆಡುವಂತ ಪ್ರೋಗ್ರಾಮ್ ಇದು ಎರಡನೇ ಹಂತ. ನೆಕ್ಸ್ಟ್ ಮೂರನೇ ಹಂತ, ಆ ಹಂತ ಮುಗಿದ ನಂತರ ಎರಡು ವರ್ಷವನ್ನು ಮೇಂಟೈನ್ ಮಾಡಬೇಕು. ಅದು ಸರ್ಕಾರದಿಂದ ಫಂಡ್ ಬರ್ತದೆ, ಅದನ್ನ ಸ್ವಸಹಾಯ ಸಂಘಗಳ ಮೂಲಕನೇ ಮೇಂಟೈನ್ ಮಾಡಬೇಕು. ಅದು ನೆಕ್ಸ್ಟ್ ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀವಿ. ಈ ಒಂದು ಈ ಒಂದು ಕಾರ್ಯಕ್ರಮದ ಸ- ಸಹಯೋಗವನ್ನ ನಮ್ಮ ಅಧ್ಯಕ್ಷರು, ಪೌರಾಯುಕ್ತರು ಹಾಗೂ ಇದನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ತಾರೆ.
ಫೋಟೋ ನೀಟಾಗಿ ವಿಡಿಯೋ
ಗಿಡ ಇಲ್ಲ ಅಂದ್ರೆ ನಾವು ಹೋಗು ಬೇಗ.
ಕಡೆಗೆ
ಹೆಂಗ ಹೋಗ್ರಿ ಆ ಕಡೆ ಇಟ್ಕೊಂಡು.
ಎರಡು ಅಷ್ಟೇ ಒಳ್ಳೇದಾಗ್ಲಿ.
ಏ ಇವು ಬನ್ನಿ ಒಬ್ರು ಮಹಿಳೆಯರು.
ಬರಮ್ಮ ಬರಮ್ಮ, ಯಾರ ಬರ್ರಿ.
ವಿಡಿಯೋ ಮೇಡಮ್ ನೀಟಾಗಿದೆ.
ಹಾ ದರ ಜನ ಇಲ್ಲಿ.
ನಾವು ಯೂಸ್ ಮಾಡಬಾರ್ದು ಅಂತ ನೀವು ಫ್ಲೆಕ್ಸಲ್ ಮಾಡ್ತೀವಿ. ಇಲ್ಲ ಸರ್, ಬಟ್ಟೆ ಇದು, ಬಟ್ಟೆನಾ? ಬಟ್ಟೆ ಇದು ಏನ್ರಿ?
ಹೇಳ್ತೀನಿ ಕೇಳ್ಬಿಟ್ಟು ಹೇಳ್ತೀನಿ ಕೇಳ್ಬಿಟ್ಟು ಹೇಳ್ತೀನಿ.
ಇಲ್ಲ ಸರ್, ಇಲ್ಲ ಸರ್. ಸ್ವಲ್ಪ ಇತ್ತ ಕೆಳಗಡೆ ನೋಡ್ತಾ ಇರುತ್ತೆ, ಈ ಕಡೆ ಈ ಕಡೆ ಅಂತ ಇದೆ.
ನೀರ್ ಹಾಕು, ನೀರ್ ಹಾಕು.
ಸರಿ ಸರಿ
ಹೆಂಗೆ ಅದು ನಮ್ಮ ಪಾರ್ಕಲ್ಲಿ
ಇರಿ ಇರಿ ಸರ್, ಮಣ್ಣು ಹಾಕ್ರಿ ಫಸ್ಟ್.
ಆಯ್ತಾ?
ಸರಿ ಸರ್.
ಒಂದು
ದೇವಸ್ಥಾನದ ಹತ್ರ
ತೆಗಿಯಲ್ವಾ?
ಇನ್ನು ಸ್ವಲ್ಪ ದೂರ ಆಗ್ಬೇಕು
ಸರಿ.
ಹ್ಮ್ ಪಾರ್ಕಲ್ಲಿ
ಸರ್ ಬಿಡಿ, ಆಮೇಲೆ ಪಾತಿ ಮಾಡ್ತೀವಲ್ಲ. ಅದು ಪಾತಿ ಮಾಡೋಕೆ ಲಾಂಗ್ ಪಾತಿ ಮಾಡೋಕೆ ಬಿಡಿ.
ಫಸ್ಟ್ ಕ್ಲೀನ್ ಮಾಡ್ಸಿ, ಕ್ಲೀನ್ ಮಾಡ್ಸಿ. ಯಾರಲ್ಲಿ ಡ್ಯೂಟಿ ಡ್ಯೂಟಿ ಅವ್ರು ಯಾರು?
ಅಲ್ಲೇ ಅಲ್ವಾ? ಎಳ್ಕ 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 ಎಳ್ಕ
ಹೇಳಿ ಹೇಳಿ ಬರುತ್ತೆ, ಹೇಳಿ ಬರುತ್ತೆ. ಬನ್ನಿ ಮೇಡಮ್, ನೀವು ಕಡೆ ಬೇಗ ಬೇಗ.
ಯಾವತ್ತೋ ಒಂದು ಇಲ್ಲಿ ಕ್ಲೀನ್ ಮಾಡಕ್ಕೆ ಆಮೇಲೆ ಮಾಡ್ಕೊಂಡು ನೋಡಿ, ಅಲ್ಲೆಲ್ಲ ಕಾಡು ಬೆಳೆದ
ಇಲ್ಲಿ ಈ ಕಡೆಯಿಂದ ಹೋಗ್ಬಿಡಿ.